Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇವರೆಲ್ಲ ಇವ್ರು ಅಮೆರಿಕದಲ್ಲಿ ಇರ್ತಾರಮ್ಮ ಇವರು. ನಮಸ್ಕಾರ, ನಮಸ್ಕಾರ ಕಣ. ಎಷ್ಟು ಜನ ಇದ್ದಾರಮ್ಮ ಇಲ್ಲಿ? ಸರ್ ಬನ್ನಿ ಸರ್. ಇಲ್ಲ ಸರ್, ಇಲ್ಲ ಇಲ್ಲ.
ಮುರುಗಮಲ್ಲ, ಚಿಂತಾಮಣಿ ತಾಲೂಕು.
ನೈಸ್ ಮೀಟ್ ಪಾಪ ಅವರು.
ನಡಿ ನಡಿ ನಡಿ.
ಕ್ಲಾಸ್ ರೂಮ್ಸ್ ಅಲ್ಲಿ ಹಂಗೆ ಮಾಡ್ಬಾರ್ದಲ್ಲ.
ಈಗ ಡೆಸ್ಕೆ ಶಿಫ್ಟ್ ಮಾಡ್ಸೋಣ ಅಂದ್ರೆ ಇದೆ ಸಫಿಷಿಯಂಟ್ ಆಗಿದೆ.
ಬ್ಲಾಕ್ ಎಜುಕೇಶನ್ ಈಗ ಯಾರು ಕ್ಲಾಸ್ ಅವ್ರು ತಗೊಳ್ತಾರ, ನೀವು ತಗೊಳ್ತೀರಿ? ಯಾರು ತಗೊಳ್ತೀರಿ? Seventy five English. Okay, volume ಕೇಳಿಸುತ್ತಾ? ಅಮೆರಿಕಲ್ಲಿದೆ. ಓಕೆ, ಅಮೆರಿಕ ಬಹಳ ದೊಡ್ಡ ದೇಶ, ನಮ್ಮ ದೇಶದ ನಾಲ್ಕು ಪಟ್ಟು ಜಾಸ್ತಿ ಇದೆ. ಓಕೆ, ಅಲ್ಲಿ ಅವರು ನಮ್ಮವರೇ, ಅಲ್ಲಿ ಹೋಗಿ ನೆಲೆಸಿ ಅವರು is a oncologist, ಅಂದ್ರೆ ಅವರು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಸ್ಪೆಷಲಿಸ್ಟ್, ಅವರು ವಿಜ್ಞಾನಿ, ಆಂಕೋ ಸೈಂಟಿಸ್ಟ್ ಅಂತ ಹೇಳಿ is a research ಇದು ಮಾಡ್ತಾರೆ, ಸಂಶೋಧನೆ ಮಾಡುವಂಥದ್ರಲ್ಲಿ ಇದ್ದಾರೆ. ಅವರು ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, is a doctorate doctor Krishnamurthy ಅಂತ ಅವರು. ಅವರು ಇವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಶಾಲೆಗಳ ಪರಿಸ್ಥಿತಿ ನೋಡೋಣ, ನಾನು ನಿಮಗೆ ಅಮೆರಿಕಾಯಿಂದ ಅನುದಾನ ಕೊಡಿಸಿ ಶಾಲೆಗಳಲ್ಲಿ ಒಳ್ಳೆ ಮೂಲಭೂತ ಸೌಲಭ್ಯ ಮತ್ತೊಂದು ಕೊಡಿಸೋದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನನಗೆ ಹೇಳಿ ಇವತ್ತು ಅವರು ನಮ್ಮ ಜೊತೆ ಬಂದಿದ್ದಾರೆ. ಅದರಿಂದ ಅವರು ಈಗಾಗಲೇ ಸಂತೆಕಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಒಂದೆರಡು ಕಡೆ ಹೋಗಿ ಪಾಠನೂ ಮಾಡ್ತಾ ಇದ್ದಾರೆ ಯಾವಾಗ ನಾವು ಬಂದಾಗ ಈ ಕಡೆ. ಅದರಿಂದ ಇಲ್ಲೂ ಬರ್ತಾರೆ ಅಂತ ಇಲ್ಲೂ ಬಂದು ಹೇಳ್ತಾರೆ. ಈಗ ಅವ್ರು ಹೇಳಿರುವಂಥದ್ದು ಇಷ್ಟೇ, ಒಬ್ಬರು ಒಬ್ಬರು ನಾವು ಸಹಾಯ ಆಗ್ಬೇಕು, ಎಲ್ಲರೂ ಉತ್ತೀರ್ಣ ಆಗ್ಬೇಕು, ಒಳ್ಳೆ ಅಂಕ ತಗೋಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಹೌದಲ್ವಾ? ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಭವಿಷ್ಯತ್ತು ರೂಪಿಸ್ಕೋಬೇಕಾದ್ರೆ ಒಳ್ಳೆ ರೀತಿ ಮಾರ್ಕ್ಸ್ ಅನ್ನು ಅಂಕ ತಗೋಬೇಕು. ಇದೆಲ್ಲ ನಾವು ಯಾಕೆ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ? ನಿಮಗೆ ಇವತ್ತು ಬಹಳಷ್ಟು ಮಾಹಿತಿಗಳು ತಕ್ಷಣ ಲಭ್ಯ ಆಗಲಿ. ಆಮೇಲೆ ಇಲ್ಲಿ ಕೆಲವು ಎಕ್ಸ್ಪೆರಿಮೆಂಟ್ಸು ಮತ್ತೊಂದು ನೀವು ಪಾಠ ಮಾಡಿದಾಗ ಅದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗತ್ತಾ? ಅದೇ ಇಲ್ಲಿ ನಿಮಗೆ ಚಿತ್ರದ ಮುಖಾಂತರ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಇಲ್ಲಿ ಏನಾದ್ರೂ ಒಂದು ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಯಾವ್ದಾದ್ರು ಇದೆ ಓಪನ್ ಮಾಡಿ,
ಹಾಂ, ಇದೆ ಸರ್.
ಸೈನ್ಸ್ ಎಕ್ಸ್ಪೆರಿಮೆಂಟ್
Science science ten.
ಇದೆ, ಟೆಂತ್ ಇದೆ.
ಅಲ್ಲೇ ಇಲ್ಲ ಸರ್, ಆರಾಮ ಆರಾಮ ಆರಾಮ.
ಕೆಳಗಡೆ ಕೆಳಗಡೆ ಕೆಳಗಡೆ.
ಆರಾಮ ಆರಾಮ.
ಹಾ, ಆರಾಮ. ಬರುತ್ತೆ ಬಿಡಮ್ಮ, ಏನಾಗಲ್ಲ.
ನೋಡಿ, ಈ ತರ ಈಗ ನೋಡಿ ಕಲಿಬಹುದು ಕೆಲವು. ಅರ್ಥ ಆಗತ್ತಲ್ಲ ಚೆನ್ನಾಗಿ? ಮನಸ್ಸಿನಲ್ಲಿ, ತಲೆಯಲ್ಲಿ ಅದೇ ಮೆದುಳಲ್ಲಿ ಅದೇ ರೀತಿ ಉಳಿತದೆ. ಅದ್ರ ಬಗ್ಗೆ ನೀವು ಮುಂದೆ ಏನೆಲ್ಲ ಮಾಡ್ಬೋದು, ಇದರಲ್ಲಿ ಏನೆಲ್ಲ ನೋಡಿ, ಹೊಸ ಹೊಸ ಸ್ಟ್ರಾ ಇಂದ ಏನೆಲ್ಲ ಪ್ರಯತ್ನಗಳು ಮಾಡ್ಬೋದು. ಹಾ, ನೋಡಿ, ಶೇಪ್ಸ್, ಟ್ರಯಾಂಗಲ್. ಹಾ, ಏನ್ ಎಕ್ಸ್ಪೆರಿಮೆಂಟ್ ಇದು? ಏನು ಇದು? ರೋಟ್ರಿ ಇದು. ಹಾ ಹಾ.
ಪಾಸ್ ಮಾಡ್ಕೊ. ಮಾತಾಡಕ್ ಬರುತ್ತೆ. ನಾನು ಎರಡು ವರ್ಷದಿಂದ ಅಮೆರಿಕ ಓದಿದ್ದು, ಬಟ್ ಕನ್ನಡ ಮಾತಾಡಕ್ ಬರುತ್ತೆ. ಈಗ ಇಲ್ಲಿ ಎಷ್ಟು ಜನ ನೈಂಟಿ ಪರ್ಸೆಂಟ್ ಮೇಲೆ ತಗೊಂತಾ ಇದ್ದೀರಾ? ಸೆವೆಂಟಿ ಪರ್ಸೆಂಟ್, ಏಯ್ಟಿ ಪರ್ಸೆಂಟ್ ಮೇಲೆ ಕೈ ಎತ್ತಿ.
ಕೈ ಎತ್ರಿ.
ಯಾರು ಯಾರು ಏಯ್ಟಿ ಪರ್ಸೆಂಟ್ ಮೇಲೆ ತಗೊಂತ ಕೈ ಎತ್ತಿ.
ಸೆವೆಂಟಿ ಕೈ ಎತ್ರಿ. ಏಯ್ಟಿ ಪರ್ಸೆಂಟ್ ಯಾರು ತಗೊಂತೀರಮ್ಮ?
ಕೈ ಎಕ್ಸಲೆಂಟ್.
ಅರ್ಥ ಆಗ್ಲಿಲ್ಲ ಮಾತಾ.
ಒಂದ್ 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 ಹತ್ತು. ಈಗ ನಿಮ್ಗೆ ತುಂಬಾ ಸಂತೋಷ, ನಿಮ್ ಪೇರೆಂಟ್ಸ್ಗೆ ಸಂತೋಷ ಅಲ್ವಾ? ನಿಮ್ ಟೀಚರ್ಸ್ಗೆ ಏನ್ ಬೇಕು? ನಿಮ್ಮ ಬಿ ಏನ್ ಬೇಕು? ತಾಲೂಕು ಇಷ್ಟೇ ತಗೋಬೇಕು ಅಂತ ಇರುತ್ತಲ್ವಾ? ಸೊ ರೆಸ್ಪಾನ್ಸಿಬಿಲಿಟಿ ನಿಮ್ದೊಂದೇ ಇಲ್ಲ ನೈಂಟಿ ಪರ್ಸೆಂಟ್ ತಗೊಳ್ಳೋದು. ನಾನು throughout gold medalist, I an oncology doctor by profession. ಆದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಇನ್ನು ಐದು ಸ್ಟೂಡೆಂಟಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಹಂಗೆ ನೀವು ಅಷ್ಟೇ ಎವ್ರಿ ಫೈವ್ ಸ್ಟೂಡೆಂಟ್ ಮಾಡ್ಬೇಕು. ಯಾಕಂದ್ರೆ ನೋಡಿ, ಮಿನಿಸ್ಟರ್ ಬಂದ್ಯಾರ ಈಗ, ಅವ್ರು ಹೋಲ್ ಸ್ಟೇಟ್ ಜನ ಓದಿದ್ದಿರುತ್ತಲ್ವಾ? ನಿಮ್ಗೆ ನಿಮ್ಗೆ ನಿಮ್ ತಂದೆಯವ್ರಿಗೆ, ಬಿ ಅವ್ರಿಗೆ ಎಲ್ಲಾ ಸ್ಕೂಲ್ಸ್ ಸಿಸ್ಟಮ್ ಅಲ್ವಾ? ನಾನ್ ನಾನು ನಿಮ್ ಸ್ಕೂಲ್ಗೂ ಬಂದು ಪಾಠ ಮಾಡ್ತೀನಿ, ನಾನು ಎಲ್ಲ ಕಡೆ ಹೋಗಿ ಪಾಠ ಮಾಡ್ತಾ ಇದ್ದೀನಿ ಗೆಸ್ಟ್ ಟೀಚರ್ ಆಗಿ. ಬಟ್ ನಿಮ್ ರೆಸ್ಪಾನ್ಸಿಬಿಲಿಟಿ ಟೀಚರ್ ಜೊತೆ ಎಲ್ಲಾರ್ಗು ಹೆಲ್ಪ್ ಮಾಡ್ಬೇಕು.
ಇಲ್ಲಿ
ಹಾ, ಎಲ್ಲ ಪರ್ಸೆಂಟೇಜ್ ಅವ್ರ ಪರ್ಸೆಂಟೇಜ್ ಬರ್ಬೇಕು. ನೋಡಿ, ಇವ್ರು ಬಂದ್ರೆ ಅವ್ರು ಮಾತಾಡ್ತಾರೆ ನಿಮಿಷ.
ಎಲ್ಲ ನೀವು ಮಾತಾಡಿ.
ಟೆಂತ್ ಅವ್ರಿಗೆ ಮಾರ್ಗದರ್ಶನ.
ಏನ್ ನನ್ನ ಯಾರು ಗೊತ್ತಲ್ಮ? ಓಕೆ, ಆಯ್ತು, ಗೊತ್ತಿದ್ರೆ ಸರಿ. ಆಯ್ತು, ಈಗ ಮಾತಾಡಿ.
ಟೆಂತ್ನವರು ಟೆಂತ್ನವರು ನೋಡಿ, ನೀವು ಯಾವ ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲಾರು ಪಾಸ್ ಮಾಡಿಸಿದ್ರೆ I will get involve. ನಿಮ್ಮ ಮನೆಲ್ಲ ಕಾಲೇಜಿಗೆ ಕಳ್ಸೋದಕ್ಕೆ ಹೆಂಗೋ ನಾವು ವರ್ಕೌಟ್ ಮಾಡಿ ಹೆಲ್ಪ್ ಮಾಡ್ತೀವಿ ಯಾವುದೋ ಒಂದು.
ನೋಡ್ತೀರಾ?
ಬಟ್ ನೀವು ನಮ್ಮ ಸ್ಟೇಟ್ಗೆ, ನಮ್ಮ ಬಿ ಒಗೆ ಕೀರ್ತಿ ತರಬೇಕು ಅಲ್ವಾ? ಅದು ನಿಮ್ ರಿಯಲ್ ರೆಸ್ಪೆಕ್ಟ್ ಯಾವಾಗ ತೋರಿಸೋದು? If you help each other ಅಂತ. ಅವರು ಬಂದು ಯಾಕೆ ಬಂದಿದ್ದೀವಿ, ನಾವಿಬ್ರು ಯಾಕೆ ಬಂದಿದ್ದೀವಿ, ನೀವೆಲ್ಲ ಚೆನ್ನಾಗಿ ಓದಿತ್ತಲ್ಲ, ನಾವೊಬ್ರು ಇದು ನಂತರ ಆಂಕಾಲಜಿ ಸೈಂಟಿಸ್ಟ್ ನೋಡ್ಬೋದು, ಇನ್ನೊಬ್ರು ಮಿನಿಸ್ಟರ್ ಆಗ್ಬೋದು, ಇನ್ನೊಬ್ರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಲ್ವಾ ಸರ್?
ಅದು ಸರಿ.
ಈ ಯಾವ ಸ್ಕೂಲಿಂದ ಅಲ್ವಮ್ಮ? ನಮ್ಗೆ ಅವ್ರಿಗೆ ಎಷ್ಟು ಆಸೆ ಇರುತ್ತೆ, ಬಿ ಓಗೆ ಯಾಕೆ ಬಂದಿದ್ದಾರೆ ಅವ್ರು, ಯಾಕೆ ಇವ್ರು ಯಾಕೆ ಬಂದಿದ್ದಾರೆ? ನಮ್ ಹಿರಿಯರು ಸಿ ಇವರು ಇದಿರೋದು ಸ್ಥಾನ ಹಿಡಿದವರು. ನಾನು ಎಷ್ಟೇ ಅಕಂಪ್ಲಿಷ್ ಮಾಡಿದ್ರು, ನಾನು ಸ್ಟ್ಯಾನ್ಫರ್ಡ್ ಪ್ರೊಫೆಸರ್ ಆದ್ರೂ ಇಲ್ಲಿ ನಾನು ಸ್ಥಾನ ಹಿಡಿದಿರೋರು ಇವರು. ಓಕೆ, ನಾನು ಏನಿದ್ರು ಹೆಲ್ಪ್ ಮಾಡ್ತೀನಿ. ಸ್ಕೂಲಿಗೆ ಬಂದ್ರೆ ನಿಮ್ಮ ಮೇಸ್ಟ್ರಿಗೂ ಹೆಲ್ಪ್ ಮಾಡೋದು, ನಿಮ್ಮ ಬಿ ಒಗೂ ಹೆಲ್ಪ್ ಮಾಡಬೇಕು. ಓಕೆ, ಸೊ ಚೆನ್ನಾಗಿ ಓದ್ತೀರಾ?
ಹಿಂಗೆ ಹಿಂಗ.
ಟೂ ಅಲ್ಲಿ ನಮಗೆ ನೋಡೋ ತರ ನೋಡೋಣ ಏನಾದರೂ ವಿಸಿಬಲ್ ಇದೆ.
ಯೂಸ್ ಮಾಡ್ತಿದ್ದೀರಮ್ಮ?
ಫಾರ್ ಎಕ್ಸಾಂಪಲ್, ಇವಾಗ ಹ್ಯೂಮನ್ ಮೂವ್ ಅಂತ ಹೇಳಿದ್ರೆ, ಪ್ಲಾಂಟ್ Grow ಅಂತ ಹೇಳಿದ್ರೆ, ಇವಾಗ cow ಮಲಗಿದೆ, ನಮಗೇನು ಮೂವ್ಮೆಂಟ್ಸ್ ಕಾಣಿಸೋದಿಲ್ಲ, ಏನು ನೋಡಕ್ಕೆ ಏನು ಇರೋದಿಲ್ಲ.
See, this what we have done. ನಾವು ಮೊನ್ನೆ, so we have given to all high schools. ಕೆಲವು ಕಡೆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, we have given extra numbers.
ಬಟ್ ಇಂಟರ್ನಲಿ ಬಾಡಿ ಒಳಗೆ ಏನಾದರೂ molecular movements ಇರುತ್ತೆ.
ಬೇರೆ ಬೇರೆ ಯಾಕಂದ್ರೆ high school only one team ಹೇಗಿದ್ದಾಗ ಮೇಲೆ ಎಲ್ಲರಿಗೂ ಕೊಡಬೇಕು ಅಂತ.
ಸೊ ಏನಾದರೂ ಪ್ರೊಸೆಸ್ ನಡೀತಾ ಇರುತ್ತೆ, and life process is study about this.
ಸುಧಾ
So ನಾವೇನಾದ್ರು ಅದ್ರಲ್ಲಿ ಏನ್ ಮಾಲಿಕ್ಯುಲರ್ ಮೂವ್ಮೆಂಟ್ಸ್ ಇರುತ್ತಲ್ಲ, ಸೊ ಅದನ್ನ ಚಾಪ್ಟರ್ ಸ್ಟಡಿ ಮಾಡ್ತೀವಿ.
ಆಮೇಲೆ ಕೆರಿಯರ್ ಲೀಡರ್ಸ್
ಸೊ ಇದೇ ಲೈಫ್ ಪ್ರೊಸೆಸಸ್.
ಅದನ್ನು ಮಕ್ಕಳಿಗೆ ಓಕೆ, ಆಯ್ತು, ಎಲ್ಲ ಚೆನ್ನಾಗಿ ಓದ್ತೀರಾ?
ಮತ್ತೆ ಎನರ್ಜಿ ಬೇಕಾಗಿರುತ್ತೆ.
ಬಾಯ್ ಬಾಯ್, ಒಳ್ಳೇದಾಗ್ಲಿ.